ಯಾರೋ ನೋಡಲಿ, ತಪ್ಪೇನ್ರಿ, ವಿಷಯ ಏನಿದೆ?
ಯೂಟ್ಯೂಬಿಗೆ ಏನು ಹಾಕ್ತಾರೆ ಈಗ? ನಮಗೆ ವಿಜಯಣ್ಣವ್ರು ಮಾಡ್ತಾರೆ ಅಂದಾಗ ಅವ್ರು ಅಷ್ಟಿಲ್ಲ ಕೈ ಹಾಕಿಲ್ಲ ಅದಕ್ಕಂತ ನಾವಪ್ಪ.
ನಮಸ್ಕಾರ ರೈತ ಬಂಧುಗಳೇ, ಇವತ್ತು ನಾನು ಶಿಕಾರ್ಪುರ ತಾಲೂಕು, ಅಂದರೆ ನಿಮ್ಮ ಶಿವಮೊಗ್ಗ ಜಿಲ್ಲೆ ಶಿಕಾರ್ಪುರ ತಾಲೂಕು, ಇಲ್ಲಿ ಹಳ್ಳಿ ಹೆಸರು ಸರ್ ಯಾವ ಊರಿದು?
ಮುದ್ದನಹಳ್ಳಿ.
ಮುದ್ದನಹಳ್ಳಿ. ಮುದ್ದನಹಳ್ಳಿ ಅಂತ ಒಂದು ಊರು, ಶಿಕಾರ್ಪುರ ಹತ್ತಿರದಲ್ಲಿ, ಅಂದರೆ ಹೊನ್ನಾಳಿ ರೂಟಲ್ಲಿ ಬರುತ್ತೆ. ಈ ಒಂದು ಪ್ಲೇಸಲ್ಲೇ ರೈತರು ನಮ್ಮ ರಮೇಶ್ ಸರ್ ಅಂತೇಳಿ ಮತ್ತು ನಮ್ಮ ವಿಜಯ್ ಕುಮಾರ್ ಅವರು ಇಬ್ಬರು ಸೇರಿ ಫ್ರೆಂಡ್ ಅವರು ಅವರವರು ನಮ್ಮ ತೋಟಕ್ಕೆ ನಾ ವಿಜಯ್ ಕುಮಾರ್ ಅವ್ರದ್ದು ಆಲ್ರೆಡಿ ನಾನು ಸ್ಟಾರ್ಟಿಂಗಲ್ಲೇ ಸಸಿ ಇದ್ದಾಗನೇ ನಾಟಿ ಮಾಡಿದಂಥದ್ದು ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ. ಅದ್ರ ಪ್ರಕಾರ ಈಗ ಅವ್ರ ಫ್ರೆಂಡಿಗೆ ಅವ್ರು ಹೇಳಿದ್ದಾರೆ ವಿಚಾರ ಹೀಗಿದೆ ಅಂತೇಳಿ. ಇವರು ಆಲ್ರೆಡಿ ಗ್ರೀನ್ ಪ್ಲಾಂಟ್ ಬಳಕೆ ಮಾಡಿದ್ರು ಅಂತ ಹೇಳಿದರು, ಬೇರೆ ಯಾರೋ ಒಬ್ಬರು ಕೊಟ್ಟಿದ್ದಾರೆ. ಆದರೆ ಅವರು ಏನು ಇದೆ, ಅವ್ರ ಅನುಭವಗಳು ಏನು ಅನ್ನೋದನ್ನು ವಿಷಯನ ಅವ್ರ ಬಾಯಿಂದನೇ ತಗೊಳೋಣ. ಪ್ಲಸ್ ನನ್ನನ್ನು ಕರೆದ್ರು ಮತ್ತೆ ಇವರು, ಯಾಕಂದ್ರೆ ನೀವು ಗ್ರೀನ್ ಪ್ಲಾಂಟ್ ಆಲ್ರೆಡಿ ಮಾಡಿದ್ರಿ ಅಂದಮೇಲೆ ನಮ್ಮ ಮತ್ತೆ ಯಾಕೆ ಬೇಕು ಅಂತ ಕೇಳಿದ್ರು ಸಹಿತ ಅವರು ಸ್ವಹಿತಾಸಕ್ತಿಯಿಂದ ನನಗೆ ಆಸಕ್ತಿ ಇದೆ ಸರ್, ನೀವೇ ನಮಗೆ ಗೈಡ್ ಮಾಡಬೇಕು ಅಂತೇಳಿ ಅವರೇ ರಿಕ್ವೆಸ್ಟ್ ಮಾಡ್ಕೊತಂದ್ರೆ ಮತ್ತು ಆ ವಿಚಾರದಲ್ಲಿ ನಾನು ಅವ್ರ ಕಡೆಯಿಂದ ಅನುಭವಗಳು ತೊಗೊಳೋಣ. ಜೊತೆಗೆ ಇದೊಂದು ವೀಡಿಯೋ ರೆಕಾರ್ಡ್ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಮುಂದೆ ಈ ತೋಟಕ್ಕೆ ನಾನು ಕೇಳಿರೋದು ಇವತ್ತು ಅವ್ರು ಏನು ಇಳುವರಿ ತೆಗಿತಾರೋ ಇದ್ರ ಡಬಲ್ ಮಾಡಬೇಕು ಅನ್ನೋ ಉದ್ದೇಶ ನಂದಿರೋದು. ಮತ್ತು ಎಷ್ಟು ವರ್ಷ ತೋಟ ಏನು ಹಿನ್ನೆಲೆಗಳನ್ನ ಸಂಪೂರ್ಣ ವಿಚಾರಗಳನ್ನ ರೈತರ ಕಡೆಯಿಂದ ಬ ತೊಗೊಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ವಿಜಯಣ್ಣ ನಮಸ್ಕಾರ. ಸರ್ ತಮ್ಮ ಫ್ರೆಂಡ್ ಅಲ್ಲ ಅವರು?
ಹೌದು,
ಹಾಂ ಜೊತೆ ಹೌದು. ಸರ್ ತಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್ ಅಂತವರು. ಸರ್ ಈಗ ತೋಟ ಇದೆಲ್ಲ ಎಷ್ಟು ವರ್ಷದ್ದಿದು?
ಇದು ಹನ್ನೊಂದು ವರ್ಷ ಸರ್. ಇದು
ಹನ್ನೊಂದು ವರ್ಷ. ಸರ್ ಸಂಖ್ಯೆ ಎಷ್ಟಿದೆ? ಗಿಡದ ಡಿಸ್ಟೆನ್ಸ್ ಏನೇನು ಮಾಡಿದ್ರಿ?
ಒಂಬತ್ತು ಏಳು ಇದೆ ಸರ್.
ಅಂದರೆ ಈ ಈ ರೂಟಲ್ಲಿ ಹೋದರೆ ಒಂಬತ್ತು, ಇಲ್ಲಿ ಗಿಡದಿಂದ ಗಿಡಕ್ಕೆ ಹಾಂ ಉತ್ತರ ದಕ್ಷಿಣ ಏಳು, ಪೂರ್ವ ಪಶ್ಚಿಮಕ್ಕೆ
ಹೌದು. ಉತ್ತರ ದಕ್ಷಿಣ ಏಳು, ಪೂರ್ವ ಪಶ್ಚಿಮ ಒಂಬತ್ತು. ಇದು ಪೂರ್ವ ಪಶ್ಚಿಮ ಏಳು. ಇದು ಹಿಂಗೆ ಪೂರ್ವ ಪಶ್ಚಿಮ ಆಗುತ್ತೆ.
ಪೂರ್ವ ಪಶ್ಚಿಮ ಇಲ್ಲ, ಪೂರ್ವ ಪಶ್ಚಿಮ ಯಾವ ಕಡೆ ಯಾವ ಕಡೆ ಆಗುತ್ತೆ ಸರಿನಾ?
ಇದು ಪೂರ್ವ ಪಶ್ಚಿಮ.
ಪೂರ್ವ ಪಶ್ಚಿಮ ಅಂದ್ರೆ ಹಿಂಗೆ, ಅವಾಗ ಒಂಬತ್ತಾಗುತ್ತೆ ಸರ್.
ಅದು ಹಾಂ, ಇದು ಒಂಬತ್ತು ಒಂಬತ್ತು.
ಹಂಗೆ ಇಡ್ಬೇಕು ಯಾವಾಗಲೂ, ನೀವು ಆಗಲೇ ಕನ್ಫ್ಯೂಸ್ ಮಾಡ್ಕೊಂತದ್ರಿ.
ನಾವು ಇದು ಗ್ಯಾಪ್ ಹೇಳ್ತಾರಲ್ಲ, ಹಾಂ, ಗಿಡದಿಂದ ಗಿಡ ನೀವು ಇದು.
ಹಾಂ ಇಲ್ಲ, ಹಾಂ ಪೂರ್ವ ಪಶ್ಚಿಮ ಒಂಬತ್ತು, ಉತ್ತರ ದಕ್ಷಿಣ ಏಳು.
ಹ್ಞೂ, ಏಳು.
ಹೌದಾ? ನೀವು ಮಾಡಿರೋದು ಗಿಡ ಇದು.
ಹೌದು ಸರ್.
ಎಷ್ಟನೇ ವರ್ಷ ಸರ್ ಇದಕ್ಕೆ?
ಇದು ಹನ್ನೊಂದನೇ ವರ್ಷ.
ಹನ್ನೊಂದು ವರ್ಷ. ಗಿಡದ ಸಂಖ್ಯೆ ಟೋಟಲ್ ಎಷ್ಟಿದೆ ಇದು?
ಟೋಟಲ್ ಸಾವಿರದ ಹನ್ನೊಂದು ನೂರ ಐವತ್ತಿದೆ.
ಹನ್ನೊಂದು ನೂರ ಐವತ್ತು ಗಿಡ ಇದೆ. ನಿಮಗೆ ಒಂದು ಹನ್ನೊಂದು ಸಾವಿರ ಗಿಡ ಅಂತೂ ಕಾಯಿ ಬಿಡುತ್ತೆ ಈಗ, ಹೌದಾ?
ಹೌದು, ಒಂದು ಎಕರೆ ಮೂವತ್ತೈದು ಗುಂಟೆ.
ಎಷ್ಟೇ ಆರು ವರ್ಷದ ಇದೆ, ಏಳು ವರ್ಷದ ಈ ಗಿಡ?
ಏನು ಸರ್?
ಇದು ಹನ್ನೊಂದನೇ ವರ್ಷ ಸರ್.
ಹನ್ನೊಂದನೇ ವರ್ಷ ಸರ್. ಹನ್ನೊಂದು.
ಹನ್ನೊಂದನೇ ವರ್ಷದಲ್ಲಿ ಟೋಟಲ್ ಇಳುವರಿ ಎಷ್ಟು ತೆಗಿತಾ ಇದ್ರಿ ಈಗ ಅಂದಾಜಾಗಿ, ಹಾಗೆ ಅವರೇಜ್ ಹೇಳ್ಬಿಡ್ರಿ?
ನಾವು ನೂರು ನೂರ ಹತ್ತು ಕ್ವಿಂಟಲ್ ಬರ್ತಾಯಿದ್ವಿ.
ನೂರಿಂದ ನೂರ ಹತ್ತು ಕ್ವಿಂಟಲ್ ಬೆಳೀತಾರೆ ಸರ್. ಇಲ್ಲಿವರೆಗೂ ಏನೇನು ಕೃಷಿ ಪದ್ಧತಿಗಳು ಅಳವಡಿಸ್ಕೊಂಡಿದ್ರಿ?
ಹಿಂದೆ ರಾಸಾಯನಿಕ ಸ್ವಲ್ಪ ಹಾಕ್ತಿದ್ವಿ.
ಹಾಂ,
ಹೋದ ವರ್ಷದಿಂದ ಗ್ರೀನ್ ಪ್ಲಾಂಟ್ ಮಾಡ್ತಾಯಿದ್ವಿ.
ಹೋದ ವರ್ಷದಿಂದ ಅಂದರೆ ಹೋದ ವರ್ಷ ಆಗಿಲ್ಲ, ನವಂಬರ್ದಿಂದ ಮಾಡಿದ್ರಿ.
ಹೋದ ವರ್ಷ ನವಂಬರಲ್ಲಿ ಮಾಡಿದ್ವಿ.
ಈಗ ಈ ತಿಂಗಳು ಈಗ ಜುಲೈ ಇದು ಇದು ಜೂನ್ ಜೂನ್ ಇದು ಜೂನ್ ಮಧ್ಯದಲ್ಲಿ ಇದ್ದಾವೆ ನಾವು ಇವತ್ತು ಹದಿನೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು.
ನವಂಬರ್, ಜುಲೈ. ಹೌದು ಹೌದು,
ನೀವು ಇಪ್ಪತ್ತ್ಮೂರು ನವಂಬರಲ್ಲಿ ಗ್ರೀನ್ ಪ್ಲಾಂಟ್ ಬಳಸಿದಿರಿ.
ನಾವು ಹೌದು ಹೌದು ಮಾಡಿದ್ವಿ.
ನಿಮಗೆ ಅವ್ರ ಸಂಪರ್ಕ ಹೇಗಾಯಿತು? ಯಾರು ಕೊಟ್ಟಿದ್ರು ಅಂದ್ರಲ್ಲ ಅವ್ರದ್ದು?
ಇಲ್ಲೇ ಬೇರೆ ರೈತರದ್ದು ಯಾರ್ದೋ ಒಂದು ನೋಡಿದಾಗ
ರೈತರು ಯಾರೋ ಒಬ್ರು ಮಾಡಿದ್ರು, ಅವ್ರು ನಿಮಗೆ ಕರ್ಕೊಂಬಂದು ಹೇಳಿ ತೋರಿಸಿದ್ರು. ಸರ್ ಅದನ್ನು ಬಳಸಿದ ಮೇಲೆ ಏನಾದ್ರು ಬದಲಾವಣೆ ಅನಿಸ್ತಾ ನಿಮಗೆ?
ಸ್ವಲ್ಪ ಡ್ರಾಪ್ ಆಗೋದು ಕಡಿಮೆ ಆಯಿತು.
ಕಡಿಮೆ ಆಗಿದೆ. ಪ್ಲಸ್ ಇಳುವರಿಯಲ್ಲೇ ಮತ್ತು ಗಿಡದ ಬೆಳವಣಿಗೆಯಲ್ಲೇ ಅಲ್ಲ, ಈ ಗೊನೆಗಳಿರೋಂಥದ್ದು ನೋಡಿದಾಗ ನಿಮಗೆ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ನೋಡಿದಾಗ ಚೆನ್ನಾಗಿದೆ ಅನಿಸುತ್ತೆ.
ಇಳುವರಿ ಅಂದರೆ ಈ ಸತ ಕೊಯ್ದ ಮೇಲೆ ಗೊತ್ತಾಗುತ್ತೆ ಸರ್, ಚೆನ್ನಾಗಿದೆ ಸ್ವಲ್ಪ ಅಂತ.
ಪ್ಲಸ್ ಸುಳಿ ಗಿಳಿ ಎಲ್ಲ ಚೆನ್ನಾಗಿ ಅನಿಸುತ್ತಾ ಗಿಡ, ಗಿಡದ ಆರೋಗ್ಯ?
ಇಲ್ಲ, ಅದೇನಾದ್ರು ಸ್ವಲ್ಪ ತೊಂದರೆ ಆಗ್ತಾರದು ಈಗ
ಹೌದಾ? ಅಂದರೆ ಸುಳಿ ಕ್ರಾಸ್ ಆಗೋದು, ಆಮೇಲೆ ಕೆಲವೊಂದು ಎಲೆಗಳು ಒಣಗೋಂಥದ್ದು, ಸ್ವಲ್ಪ ಕೆಲವೊಂದಿಷ್ಟು ಸಮಸ್ಯೆಗಳಿದ್ದಾವೆ.
ಕ್ರಾಸ್ ಆಗೋದು, ಅದು ಕಂಟ್ರೋಲ್ ಆಗಿಲ್ಲ, ಅದು ಕಂಟ್ರೋಲ್ ಆಗಿಲ್ಲ ನಮಗೆ, ಕಂಟ್ರೋಲ್ ಆಗಿಲ್ಲ.
ಸರ್, ಈಗ ನೀವು ಅಂದಾಜು ಮಾಡಿದ್ರಲ್ಲ, ಎಕ್ಸ್ಪೆನ್ಸಿವ್ ವಿಚಾರದಲ್ಲಿ ಹೇಗೆ ಬಂತು? ಕಡಿಮೆ ಅನಿಸುತ್ತೋ ಅಥವಾ ನಾರ್ಮಲ್ ಬಂತೋ, ಹೇಗೆ ಅನಿಸ್ತು? Green plant green plant product ಕೊಟ್ರಲ್ಲ, ಅದಕ್ಕೂ ಇದು ನೀವು ಹಿಂದೆ ಮಾಡೋಂಥ ಕೃಷಿ ಪದ್ಧತಿಯಲ್ಲೂ ಸ್ವಲ್ಪ ಖರ್ಚು ಹೆಂಗೆ ಅನಿಸ್ತು?
ಏನು sir? ಖರ್ಚು ಸ್ವಲ್ಪ ಸೇಮ್ ಇದೆ ಸರ್, ಸೇಮ್ ಇದೆ.
ಸರ್ ಸೇಮ್ ಇದೆ. ಅಂದರೆ ವರ್ಷಕ್ಕೆ ಒನ್ ಟೈಮ್ ಹೇಳಿದ್ರು, ಎರಡು ಟೈಮ್ ಹೇಳಿದ್ರು ಅವರು?
ನಿಮ್ಮ ಗ್ರೀನ್ ಪ್ಲಾನೆಟ್ನಾಗ ಎರಡು ಟೈಮ್ ಇದೆ ಸರ್.
ಎರಡು ಟೈಮ್ ಹೇಳಿದರು. ಸರ್, ಈಗ ನನಗೆ ನೀವು ಕಾಲ್ ಮಾಡಿ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಗ್ರೀನ್ ಪ್ಲಾಂಟ್ ಆಲ್ರೆಡಿ ಒಬ್ರು ಕೊಟ್ಟಿದ್ದಾರೆ, ಪ್ಲಸ್ ನೀವೇ ಬರ್ರಿ ಸರ್ ಅಂತಂದು ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಮತ್ತು ವಿಜಯಣ್ಣವ್ರು ಆಲ್ರೆಡಿ ಮಾಡಿದ್ದು ನಿಮಗೆ ಹತ್ತಿರದಲ್ಲಿರೋದ್ರಿಂದ ಮಾತಾಡಿದಿರಿ. ಈ ವಿಷಯದಲ್ಲೇ ತಾವು ಯಾಕೆ ನನ್ನ ಮೇಲೇ ಇಂಟ್ರೆಸ್ಟ್ ಕೊಟ್ಟು ಅಥವಾ ಇದೇ ಮಾಡಬೇಕು ನೀವೇ ಬರ್ರಿ ಅಂತ ಯಾಕೆ ಕರೆದಿದ್ದು?
ನಮ್ಮ ವಿಜಯಣ್ಣವ್ರು ಮಾಡಿದ್ದು ಮತ್ತು ನಿಮ್ಮ ಯೂಟ್ಯೂಬಲ್ಲಿ ನೋಡಿದ್ದು ಗೈಡ್ಲೈನ್ಸು ನಮ್ಗೆ ಯಾಕಂದ್ರೆ ಅವರಿಂದ ಯಾಕೆ ಸರಿಯಾಗಿ ಸಿಗ್ತಾ ಇರಲಿಲ್ಲ ಅಂತ ಮನಸ್ಸಿಗೆ ಅನ್ನಿಸ್ತು.
ಹಾಂ ಸರ್. ಹಾಂ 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 ಗೈಡೆನ್ಸ್ ಅಂದರೆ ಪ್ರಾಡಕ್ಟನ್ನು ಏನು ಕೊಡಬೇಕು ಏನು?
ಹಂಗೆ ಗೈಡ್ಲೈನ್ಸ್ ಪ್ರಾಡಕ್ಟ್ ಏನು ಕೊಡ್ಬೇಕು ಅನ್ನೋದು, ಯಾಕಂದ್ರೆ ರೈತರಿಗಿಂತ ನಮಗಂತೂ ಅನುಭವ ಅನುಭವ ಇರಲ್ಲ.
ಎಸ್ ಎಸ್ ಎಸ್
ಅದ್ರ ಬಗ್ಗೆ ರಿಸರ್ಚ್ ಮಾಡಿದರೆ ಒಂದಿಷ್ಟು ಇನ್ನೊಂದಿಷ್ಟು ಮೇಲೆ ಅನುಭವ ಇದ್ದರೆ ಬೇಕು ಅಂತ ನಾವು ಕರ್ಸಿದ್ದು.
ಓಕೆ. ಅಂದರೆ ಆ ಒಂದು ಕಾನ್ಫಿಡೆನ್ಸ್ ನಿಮಗೆ ವಿಡಿಯೋಗಳಲ್ಲಿ ನೋಡಿದ ಪ್ರಕಾರ ಗೊತ್ತಾಗಿದೆ.
ನೋಡಿ, ಹೌದು, ಯೂಟ್ಯೂಬಲ್ಲಿ ನೋಡಿ.
ಅದು ಅನಿಸಿದ್ದಕ್ಕೆ ನೀವು ಇಲ್ಲಿಂದ ಇನ್ನೂ ಚೆನ್ನಾಗಿ ಮಾಡ್ಬೋದು ಇವ್ರ ಕಡೆಯಿಂದ ಅನ್ನೋದು ಉದ್ದೇಶಕ್ಕೆ ನೀವು ಕರೆದ್ರಿ.
ಮ ಹೌದು ಸರ್.
ಸರ್, ಈಗ ನೀವು ಸ್ವ ಆಸಕ್ತಿಯಿಂದ ಕರೆದ್ರು ಅಥವಾ ಯಾರು ಒತ್ತಡ ಮಾಡಿ ಕರೆದ್ರ ನಿಮ್ಮನ್ನು?
ಇಲ್ಲ, ನಾವೇ ಆಸಕ್ತಿ ತಗೋತೀವಿ ನಮ್ಮ ವಿಜಯಣ್ಣ.
ಆಸಕ್ತಿಯಿಂದ. ಈಗ ವಿಜಯಣ್ಣವ್ರು ಹೆಂಗೆ ಕರೆದಿದ್ರು ಹಂಗೆ ನೀವು ಕರೆದಿದ್ರಿ.
ಅದು ಹೌದು ಹೌದು ಹೌದು
ಈಗ ಅವ್ರ ತೋಟನೂ ನೋಡ್ಕೊಂಬಂದ್ವಿ, ನಿಮ್ಮ ತೋಟಕ್ಕೂ ನಾನು ಬಂದಿದ್ದೇನೆ.
ಹೌದು
ಸರ್, ಈಗ ನಾನು ನಿಮ್ಮ ಹತ್ರ ಕೇಳ್ತಿರೋದೇನೆಂದರೆ, ಇವತ್ತಿನ ತನಕ ನೀವು ತೆಗೆದಿರೋದು ನೂರಿಂದ ನೂರ ಹತ್ತು ಕ್ವಿಂಟಲ್ ತನಕ ಮ್ಯಾಕ್ಸಿಮಮ್ ತೆಗೆದಿರಿ ಇಳುವರಿ ನೀವು, ಹೌದಾ?
ಹೌದು ಹೌದು ಸರ್.
ನನ್ನ ವಿಚಾರ ಏನಂದರೆ, ಈಗ ನೂರ ಹತ್ತನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಹದಿನೈದು ಜೂನ್ ಇದು, ಹೌದಾ?
ಹೌದು
ಇಲ್ಲಿಂದ ನಾನು ಪ್ರತಿ ವರ್ಷ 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 ಪ್ಲಸ್ ಮಾಡಿದರೆ ಕನಿಷ್ಠ ಮೂರು ವರ್ಷ ನನಗೆ.
ಹೌದು ಸರ್.
ಮೂರು ವರ್ಷದಲ್ಲೇ ನನ್ನ ಗೋಲ್ ಇರೋದು ಇನ್ನೂರು ಕ್ವಿಂಟಲು, ಎರಡುನೂರು ಕ್ವಿಂಟಲ್ ಈ ತೋಟ ಮುಗಿಸ್ಬೇಕು ಅನ್ನೋ ಉದ್ದೇಶ.
ಹೌದು ಸರ್.
ಅದ್ರ ಡಿಸ್ಟೆನ್ಸ್ ಇರಲಿ, ಏನು ತೊಂದರೆ ಇಲ್ಲ. ಇದಕ್ಕೆ ಬೇಕಾಗಿದ್ದ ಫುಡ್ಡನ್ನು ನಾವು ಅಪ್ಲೈ ಮಾಡೋಣ. ಪ್ಲಸ್ ಮೇಲೆ ಗಿಡಗಳಿಗೆ ಆರೋಗ್ಯ ಏನು ಬೇಕೋ ಅದು ಸಂಪೂರ್ಣಕ್ಕೆ. ಈ ಹಂತದಲ್ಲೇ ಯಾವುದೇ ಕಾರಣಕ್ಕೂ ಹೊರಗಿಂದ ಯಾವುದನ್ನು ತರಂಗಿಲ್ಲ.
ಹೌದು sir.
ನನ್ನ ಗಮನಕ್ಕೆ ತರದೇನೆ ನೀವೇನು ತರಂಗಿಲ್ಲ. ಪ್ಲಸ್ ಇನ್ನೊಬ್ರು ಯಾರೂ ಬರಂಗಿಲ್ಲ ಈ ತೋಟಕ್ಕೆ.
Okay
ಯಾವುದೋ ಕಂಪ್ನಿಯವ್ರು ಬಂದರು ಅಥವಾ ಇನ್ನೊಬ್ರು ಯಾರೋ ಬಂದರು, ಏ ಇಲ್ಲ ನಾವು ಹಿಂದೆ ಕೊಟ್ಟಿದ್ವಿ ಅವ್ರು ಯಾಕೆ ಅಲ್ಲಿ ಹೋದರು ಅಂತ ವಿಚಾರಕ್ಕೆ ಬರೋದಿದ್ರೆ ಅದು ನಿಮ್ಮ ಜವಾಬ್ದಾರಿ.
okay
ಯಾಕಂದ್ರೆ ನೀವು ನನ್ನ ಕರೆದಿರೋದ್ರಿಂದ ನಾನು ರಿಸ್ಕ್ ನೀವೇ ತೊಗೋಬೇಕು. ಯಾಕಂದ್ರೆ ಇನ್ನೊಬ್ರು ಯಾರೋ ಕೊಟ್ಟಿದ್ರು ಸರ್, ಅವರು ನಮ್ಮ ತೋಟಕ್ಕೆ ಮಾಡಿಸ್ಬಿಟ್ಟಾರೆ, ಇವ್ರ ತೋಟಕ್ಕೆ ಮಾಡಿಸ್ಬಿಟ್ಟಾರೆ, ನಮ್ಮ ಮೇಲೆ ಯಾವುದೋ ಆಪಾದನೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ.
okay
ಯಾಕಂದ್ರೆ ನೀವೇ ಸ್ವ ಆಸಕ್ತಿಯಿಂದ ನಾನು ಕರೆದಿರೋದ್ರಿಂದ ನಾನು ಇವತ್ತು ತೋಟದಲ್ಲಿ ಬಂದು ವಿಡಿಯೋ ಮಾಡ್ಕೊಂಡು ರೆಕಾರ್ಡ್ ಆಗಿರಲಿ ಅಂತ. ಇದೊಂದು ಯೂಟ್ಯೂಬಲ್ಲಿ ಇರುತ್ತೆ, ನೂರು ನೂರು ಜನರಿಗೆ ಮುಟ್ಟುತ್ತೆ, ಸಾವಿರ ಜನರಿಗೆ ಮುಟ್ಟುತ್ತೆ.
okay sir. Okay sir.
ಮುಂದೆ ವಿಷಯ ಕ್ಲಿಯರಿಟಿ ಬರಲಿ ಅನ್ನೋ ಉದ್ದೇಶಕ್ಕೆ.
Okay sir.
ನನ್ನ ಕಮಿಟ್ಮೆಂಟ್ ಏನಂದ್ರೆ, ಈ ತೋಟಕ್ಕೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಇದೆ ಹದಿನೈದು, ಎರಡು ಸಾವಿರದ ಇಪ್ಪತ್ತೇಳು ಜೂನ್ ಹದಿನೈದಕ್ಕೆ ನಾನು ವಿಡಿಯೋ ಮಾಡೋಕೆ ಬರ್ತೇನೆ. ಮತ್ತೆ ಅಲ್ಲಿ ಮೂರನೇ ವರ್ಷದ ಕಟಿಂಗ್ ಮುಗಿಬೇಕು ಅಂದರೆ ಈ ವರ್ಷದ ಕಟಿಂಗು ನೀವು ಮಾಡ್ಕೊಂಡಿದ್ದು ಹಳೆ ಲೆಕ್ಕದಲ್ಲಿ ಆಗುತ್ತೆ. ಮುಂದಿನ ವರ್ಷದ ಕಟಿಂಗ್ ಪ್ಲಸ್ ಆಗ್ತಾ ಹೋಗ್ಬೇಕಲ್ಲ ನನಗೆ.
ಹೌದು
ಕನಿಷ್ಠ ಮೂರು ವರ್ಷ ಟೈಮ್ ಸಿಕ್ಕರೆ ಮುಂದಿನ ವರ್ಷದಿಂದ ಮೂವತ್ತು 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 ಪ್ಲಸ್ ಮಾಡ್ತಾ ಹೋಗ್ಬಿಡ್ತೇನೆ ನಾನು. ಮಿನಿಮಮ್ ಅದು ಇಪ್ಪತ್ತು ಆಗ್ಬೋದು, ನಲ್ವತ್ತು ಆಗ್ಬೋದು. ಕೆಲವೊಂದು ಕಡೆ ಡಬಲ್ ಆಗಿಬಿಟ್ಟವೆ, ಮರು ವರ್ಷವೂ ಡಬಲ್ ಆಗಿದ್ದಾವೆ.
ಹೌದು ಸರ್.
ಯಾಕಂದ್ರೆ ಭೂಮಿ ಗುಣಧರ್ಮ ನಿಮ್ಮ ಭೂಮಿ ಮತ್ತು ನೀವು ಮಾಡೋಂಥ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ಅದು ಆಗ್ಬೋದು, ಆ ಪವಾಡನೂ ಆಗಿದ್ದಾವೆ ನಮ್ಮಲ್ಲಿ. ಆದರೆ ನಾನು ಹೇಳೋದು ಮ್ಯಾಕ್ಸಿಮಮ್ ಇರಲಿ ಅಂತ ಹೆಚ್ಚಿಗೆ ಹೇಳ್ಬಿಟ್ಟಿರ್ತಾವೆ ಅದಕ್ಕೆ. ಮತ್ತು ಖರ್ಚಿನ ವಿಚಾರದಲ್ಲೂ ನಾನು ಮ್ಯಾಕ್ಸಿಮಮ್ ಹೇಳ್ಬಿಟ್ಟಿರ್ತೇನೆ ನಿಮಗೆ. ಅದಕ್ಕೆ ಕನಿಷ್ಠ ನೂರು ರೂಪಾಯಿ ಖರ್ಚು ಬರುತ್ತೆ ನಿಮಗೆ ಒಂದು ಗಿಡಕ್ಕೆ ಮ್ಯಾಕ್ಸಿಮಮ್.
ಓಕೆ ಓಕೆ.
ಇದು ಮಿನಿಮಮ್ ಕಡಿಮೆನೇ ಆಗುತ್ತೆ.
ಒಂದು ಗಿಡಕ್ಕೆ
ಮ್ಯಾಕ್ಸಿಮಮ್ ಅಂದರೆ ಎಂಥ ತೊಂದರೆಗಳು ಬಂದು ರೋಗ ಕೀಟ ಏನು ಬೇಕಾದಿರಲಿ, ನೀವು ಹೊರಗಿಂದ ಏನೂ ತರಂಗಿಲ್ಲ.
ಸರ್ ಹಂಗೆ.
ನೀರು ಒಂದು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ನೀವು.
ಓಕೆ
ಗಿಡದ್ದು ಕಳೆದು ನೀರಿಂದ ಒಂದು ನೋಡ್ಕೊಂಬಿಟ್ರೆ ಸಾಕು. ಆದಷ್ಟು ಸಾವಯವ ಪದ್ಧತಿ ಅಡುಗೆನೇ ಬರ್ರಿ. ಕಳೆನಾಶಕ ಅನಿವಾರ್ಯ ಪರಿಸ್ಥಿತಿ ಇದ್ದರೆ ನಾನಂತೂ ರೆಕಮೆಂಡ್ ಮಾಡಲ್ಲ ಎಲ್ಲೂ. ನಿಮಗೆ ಅನಿವಾರ್ಯ ಇತ್ತು ಸರ್ ಅಂದರೆ ಒಂದು ಸರಿ ಹೊಡ್ಕೊಂತಾನೆ ಸರ್ ಅಂದ್ರೂ ಸಹಿತ ಬೇಡ ಅಂತ ನಾನು ಅಂತೀನಿ. ಆದರೆ ನೀವು ಅದು ನಿಮ್ಮ ಡಿಸಿಷನ್, ಕೊನೆಗೆ ಡಿಸ್ಕಸ್ ಮಾಡಿ ಮಾಡೋ ಪ್ಲಾನ್ ಮಾಡೋಣ.
ಸರ್, ಈ ವಿಡಿಯೋದಲ್ಲೇ ತಮ್ಮ ವಿಚಾರಗಳು ಏನಾದ್ರು ಇದ್ರೂ ಓಪನ್ ಆಗಿ ಹೇಳಿಬಿಡ್ರಿ, ಇದು ರೆಕಾರ್ಡ್ ಆಗುತ್ತೆ ಉದ್ದೇಶ. ಇದನ್ನೇ ನೀವು ಇಟ್ಕೋಬೋದು, ಇದೊಂದು ಇದು ಏನು ಪ್ರೂಫ್ ಆಗಿ ಇಟ್ಕೋಬೋದು ಇದನ್ನು ನೀವು. ಅದಕ್ಕೆ ನಿಮ್ಮ ನಿಮ್ಮ ವಿಷಯ ಏನಿದ್ರು ಓಪನ್ ಆಗಿ ಹೇಳಿಬಿಡ್ರಿ.
ನಮ್ಮ ವಿಚಾರ ಏನಿಲ್ಲ, ಈಗ ಒಂದು ಕಂಪ್ನಿ ನಂಬಿದ್ದೇವೆ ಅಂದಾಗ
ಹಾಂ, ಎಸ್, ಕಂಪ್ನಿ ಅಲ್ಲ ನಮ್ಮ ವಿಚಾರ. ಈಗ ನಮ್ಮನ್ನು ನಂಬ್ರಿ, ಕಂಪ್ನಿ ಇದ್ದೇ ಇರುತ್ತೆ ಹೋಗುತ್ತೆ, ಅದು ಬೇರೆ. ಯಾಕಂದ್ರೆ ಕಂಪ್ನಿ ಇದ್ದರೂ ಸಹಿತ ಕೊಡೋರು ಭಾಳ ಇಂಪಾರ್ಟೆಂಟ್ ಇದ್ದಾರೆ. ಡಾಕ್ಟ್ರ್ ಸರಿ ಇಲ್ಲ ಅಂದರೆ ಮೆಡಿಕಲ್ ಶಾಪು ಏನು ನಡೆಯಲ್ಲ. ಹಾಗಾಗಿ ಡಾಕ್ಟ್ರ್ ಬೇಕು ಇಂಪಾರ್ಟೆಂಟು.
ನಮಗೇನು ಗೊತ್ತಾ ಸರ್, ರೈತರಿಗೆ ಈಗ ನಮ್ಮ ನಾವು ಹೋದರೂ ನಮ್ಮ ಮಕ್ಳ ಪೀಳಿಗೆ ಆಗಲಿ ಗಿಡ ಚೆನ್ನಾಗಿರ್ಬೇಕು.
ಹಾಂ ಹಾಂ ಸರ್, ಎಸ್ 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 ಹಾಂ,
ಆ ಆಯಸ್ಸನ್ನು ಕಾಣೋಂಥ ಒಂದು ಕಂಪ್ನಿ, ಒಂದು ಕ್ವಾಲಿಟಿ ಇರೋಂಥದ್ದು ಒಂದು ಕಂಪ್ನಿ ಬೇಕು ನಮಗೆ, ಗೈಡೆನ್ಸ್ ಬೇಕು.
ಗೈಡೆನ್ಸ್ ಬೇಕು. ಹಾಂ ಹಾಂ, ಎಸ್, ಆಗುತ್ತೆ ಅಂತ ನಿಮಗೆ ಭರವಸೆ ಇದೆ.
ಅದು ನಿಮ್ಮ ಮುಖಾಂತರ ನಮ್ಮ ಫ್ರೆಂಡ್ ಮುಖಾಂತರ ಭರವಸೆ ಇಟ್ಕೊಂಡು ನಾವು ನಿಮ್ಮ ಕರೆ ಕಳಿಸ್ತಾ ಇದ್ದೀವಿ.
ಎಸ್ ಎಸ್,
ರೈತರಿಗೆ ಯಾವ ರೀತಿ ಮೋಸ ಆಗಲಂಗೆ ನಿಮ್ಮಿಂದ ನಮಗೆ ಅನುಕೂಲತೆ ಚೆನ್ನಾಗಿರ್ಬೇಕು.
ಹಾಂ ಹಾಂ ಸರ್, ಈಗ ನೀವು ವಿಡಿಯೋಗಳಲ್ಲೇ ಹಾಂ
ನಾವು ಇನ್ನೊಬ್ಬರಿಗೆ ಮತ್ತೆ ನಾವು ಅವ್ರಿಗೆ ಡಿಮ್ಯಾಂಡ್ ಮಾಡೋ ಅಂಥ ಒಂದು
ಸರ್, ದಯವಿಟ್ಟು ನೀವು ನಿಮ್ಮ ನೀವು ಮಾದರಿ ರೈತರಾಗೋವರೆಗೂ ಇನ್ನೊಬ್ರಿಗೆ ಹೇಳ್ಬೇಡ್ರಿ.
ಅಲ್ಲ ಹೇಳಲ್ಲ.
ಯಾಕೊತ್ತಾ, ಈಗ ನಾನು ಆ ರೂಟಲ್ಲಿ ಇದ್ದು ಆ ಒಂದು ಗುರಿ ಮುಟ್ಟಿದ್ದೆ ಅಂದ್ರೆ, ಏಯ್ ನಾನು ನೂರು ಬೆಳೆದನಿ ಅಂತ ನೀವು ಮಾತಾಡಿದಾಗ ಇನ್ನೊಬ್ರು ನಂಬೋದು, ಹೇಳ್ಬೋದು, ಏ ನಾನೇ ಮಾಡೀನಿ ಅಂತ ಹೇಳ್ಬೋದು. ಯಾರೋ ಮಾಡಿದ್ದಿತ್ತು ಅವ್ರು ಹಿಂಗಂತ ಇವ್ರು ಹಿಂಗಂತ ಅಂತ ಹೇಳೋದಕ್ಕಂತೂ ನೀವೇ ಮಾಡಿ ಮಾಡೋದು ಭಾಳ ಇಂಪಾರ್ಟೆಂಟ್ ಅಂತ ನಾನು ಅನ್ಕೊತೀನಿ. ದಯವಿಟ್ಟು ಇದನ್ನು ಪ್ರಚಾರ ಮಾಡೋದು, ಬಣಕಾರ ಅವ್ರನ್ನ ಹೇಳ್ಬಿಟ್ರೆ ಬಂದುಬಿಡ್ತಾರೆ ಮಾಡಿಬಿಡ್ತಾರೆ, ಆ ಥರನೂ ಹೋಗ್ಬೇಡ್ರಿ. ದಯವಿಟ್ಟು ನೀವು ಗುರಿ ಮುಟ್ರಿ, ನಿಮ್ಮ ಗುರಿಯಿಂದ ನೂರಾರು ಜನರಿಗೆ ಸ್ಫೂರ್ತಿ ಆಗಲಿ. ಆಮೇಲೆ ಬೇಕಾದ್ರೆ ಒಪ್ಕೊಳ್ಳೋಣ, ವಿಚಾರನ ಹೇಳೋಣ. ಪ್ಲಸ್ ನೀವು ನಮ್ಮ ವಿಡಿಯೋಗಳು ನೋಡಿದ್ರಿ, ಸಾಕಷ್ಟು ಜನ ರೈತರ ಅನುಭವಗಳು ಪ್ಲಸ್ ರೈತರ ನಂಬರ್ ಕೊಟ್ಟಿದ್ದೆ ನಾನು ಡೈರೆಕ್ಟಾಗಿ ಅಲ್ಲಿ. ಹಾಗಾಗಿ ತಮ್ಮ ರೈತರ, ತಾವು ಸಹಿತ ಒಬ್ಬ ರೈತರಾಗಿರೋದ್ರಿಂದ ಮತ್ತು ಇದು ಫಸ್ಟ್ ಟೈಮ್ ವಿಡಿಯೋ ಆಗಿರೋದ್ರಿಂದ ಮತ್ತು ಸ್ಟೆಪ್ ವೈಸ್ ನಾವು ಮಾಡ್ತಾ ಹೋಗ್ತಾನೆ ಮುಂದೆ. ತಮ್ಮದೊಂದು ಸಂಖ್ಯೆ ಅಂದರೆ ಈ ವಿಚಾರಗಳು ಹಂಡ್ರೆಡ್ ಪರ್ಸೆಂಟ್ ಸರಿನೋ ತಪ್ಪು ಅಂತ ಯಾರಾದರೂ ನಿಮಗೆ ಕನ್ಫರ್ಮ್ ಮಾಡ್ಕೊಳಕ್ಕೆ ಕಾಲ್ ಮಾಡಿದ್ರು ಸಹಿತ ಆ ನಂಬರ್ ಇರಲಿ ಅನ್ನೋ ಉದ್ದೇಶಕ್ಕೆ ನಿಮ್ಮ ನಂಬರ್ ಬೇಕಾಗುತ್ತೆ ನನಗೆ. ಈ ನಂಬರ್ನ ಹೇಳ್ರಿ, ಯಾರಾದರೂ ರೈತರು ಕಾಲ್ ಮಾಡಿದ್ರೆ ಡೈರೆಕ್ಟಾಗಿ ವಿಷಯ ಮುಟ್ಟಿಸ್ರಿ. ಹೌದು ಹೌದು ಬಣಕಾರ ಅವ್ರು ಏನಾರು ಹೇಳ್ಕೊಟ್ರಾ ಅಥವಾ ಯಾವುದೋ ಕಂಪ್ನಿಯವ್ರು ಬಂದಿದ್ರಾ ಅಥವಾ ಇವ್ರು ಅವ್ರು ಕೊಟ್ಟಿದ್ರು ಇವರು, ಈ ಥರ ಕನ್ಫ್ಯೂಷನ್ ಬೇಡ ಅನ್ನೋ ಉದ್ದೇಶಕ್ಕೆ ತಮ್ಮದೊಂದು ನಂಬರ್ ಅಂತ ಹೇಳ್ಬಿಡ್ರಿ.
Double nine double zero five double nine two eight six Ramesh.
Double nine double zero five double nine two eight six Ramesh. Sir, Vijay Kumar sir ನಮಸ್ಕಾರ ರೀ. ತಮ್ಮದೊಂದು ಮೊನ್ನೆ ವಿಡಿಯೋ ಮಾಡಿದ್ದೆ ನಾನು ಆಲ್ರೆಡಿ. ಅಂದರೆ ಹೊಸದಾಗಿ ನಾಟಿ ಮಾಡಿ ತಾವು ಸಾಕಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ತೋಟ ಮಾಡ್ಕೊಂಡಿದ್ರಿ, ಹೆಚ್ಚು ಕಡಿಮೆ ಮೂರುವರೆ ಸಾವಿರ ಅಡಿಕೆ ಗಿಡ ಮಾಡಿದ್ರಿ ಸರ್.
ಹಾಂ ಸರ್,
ಇವತ್ತು ನಾನು ಬಂದಿದ್ದೆ ಅಂದರೆ ಇವತ್ತು ಅಪ್ಲೈ ಮಾಡಿ ಎಷ್ಟು ದಿವಸ ಆಯ್ತು ಸರ್ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಕೊಟ್ಟಾದ್ಮೇಲೆ? ನಾನು ಫಿಫ್ಟೀನ್ ಡೇಸ್, ಐದು ಹದಿನೈದು ದಿವಸ ಆಗಿದೆ.
ಒಂದು ಫಿಫ್ಟೀನ್ ಡೇಸ್ ಆಯಿತು.
ಹದಿನೈದು ದಿವಸದಲ್ಲಿ ಏನೇನು ಬದಲಾವಣೆ ಬಂದಿದೆ ನಿಮ್ಮ ತೋಟದಲ್ಲಿ?
ಚೆನ್ನಾಗಿದೆ ಸರ್, ಇದು ಸುಳಿ ಎಲ್ಲ ಚೆನ್ನಾಗಿ ಬರ್ತಾಯಿದೆ, ಕಲರು ಗ್ರೀನಿಶ್ ಆಗಿದೆ.
ಹಾಂ, ಕಲರು, ಯಾಕಂದ್ರೆ ಅವತ್ತು ನಾ ಫೋಟೋ ಹೊಡೆದಿದ್ದೆ, ಇವತ್ತು ಫೋಟೋನ ಹೊಡೆದಿದ್ದೆ, ಆಲ್ರೆಡಿ ಡಿಫ್ರೆನ್ಸ್ ಇದೆ.
ಹೌದೌದು, ಹೌದು ಹೌದು,
ಪ್ಲಸ್ ಸುಳಿಯಲ್ಲಂತೂ ನನಗೆ ಗೊತ್ತಾಗಿರೋ ಗಿಡದ ಆರೋಗ್ಯ ಇರೋದು ಸುಳಿ.
ಹಾಂ ಸರ್, ಚೆನ್ನಾಗಿ ಬರ್ತಾಯಿದೆ.
ಏನು ನೋಡ್ಬೇಕಾದ್ರೆ ಹೊಸ ಮಖ ಎಲ್ಲಿ ಬರೋದು ಸುಳಿಯಲ್ಲೇ.
ಹೌದು,
ಆ ಸುಳಿಯಲ್ಲೇ ಕಾಣ್ತಂದರೆ ಗಿಡದ ಆ ಒಂದು ಸಂಪೂರ್ಣ ಬದಲಾವಣೆ ಅಲ್ಲೇ ತೋರಿಸೋದು ಅದು ಮುಂದೆ ಭಾಳ ಚೆನ್ನಾಗಿದೆ.
ಸುಳಿ ಭಾಳ ಚೆನ್ನಾಗಿ ಬರ್ತಾಯಿದೆ,
ಈಗ ಸದ್ಯಕ್ಕೆ ಹದಿನೈದು ಇಪ್ಪತ್ತು ದಿವಸದಲ್ಲೇ ನಮ್ಮ ನಿಮ್ಮ ಸಂಪರ್ ಸಂಪರ್ಕ ಸಂಪರ್ಕ ಬಂದಾದ ಮೇಲೆ ಖುಷಿ ಕೊಟ್ಟತ್ತ ನಿಮಗೆ?
ಖುಷಿ ಇದೆ ಸರ್.
ಖುಷಿ ಕೊಟ್ಟತ್ತ?
ಹಾಗಾಗಿ ಅವ್ರಿಗೆ ರೆಕಮೆಂಡ್ ಮಾಡ್ತಾಯಿದ್ದೀವಿ, ಅವ್ರದ್ದು ತೋಟ ಚೆನ್ನಾಗಿ ಮಾಡಿಕೊಟ್ರು.
ಆದರೂ ನಾನು ನಿಮ್ಗೆ ಹೇಳಿದ್ದೆ ದಯವಿಟ್ಟು ಯಾರಿಗೂ ಹೇಳ್ಬೇಡ್ರಿ ಅಂದಿದ್ದೆ.
ಹೌದು ಸರ್, ಆದರೂ ಹೇಳಿ ಹತ್ರ
ಆದರೂ ನಿಮ್ಮ ಹತ್ರದವರು ನಮ್ಮ ದೇಶಕ್ಕೆ ನೀವು ಬಾಯ್ ಬಿಟ್ಬಿಟ್ರಿ.
ಅದು ಹೇಳಲೇಬೇಕು ಸರ್, ರೈತರು ರೈತರು ಒಂದೇ ಸರ್ ನಾವು ಸರ್, ತಗಲೇಬೇಕದು.
ಇರಲಿ, ನಿಮ್ಮ ಥರನೇ ಎಲ್ಲರೂ ಇರಲ್ಲ, ನಿಮ್ಮ ಥರನೇ ಎಲ್ಲರೂ ಇರಲ್ಲ. ಏನು ಮಾಡ್ತಾರೆ ಗೊತ್ತಾ, ವಿಜಯಣ್ಣಗೇನೋ ಲಾಭ ಇರಬೇಕು
ಹಾಂ
ಹಾಂ ಹಾಂ ಹಾಂ ಇಲ್ಲ, ಹಂಗೆ ತಿಳ್ಕೊಳ್ಳೋದಿಲ್ಲ ಅಂತಲೇ
ಅಲ್ಲ, ಈ ಥರ ತಿಳ್ಕೊಬಿಡ್ತಾರೆ.
ಅಲ್ಲ ಹೇಳ್ತಾರೆ.
ಆಮೇಲೆ ಬಣಕರ್ ಅವ್ರು ಯಾರಿಗೋ ಇವ್ರಿಗೇನೋ ಕಮಿಷನ್ ಕೊಟ್ಟು ಹೇಳ್ತಿರ್ಬೇಕು.
ಇಲ್ಲ ಇಲ್ಲ,
ಕೆಲವು ಕಡೆ ಬಣಕರ್ ಅವರು ವಿಜಯಣ್ಣ ಕಮಿಷನ್ ಕೊಟ್ಟಿರ್ಬೇಕು, ಅದಕ್ಕೆ ವಿಜಯಣ್ಣ ರಮೇಶ್ಗೆ ಹೇಳಕತ್ತಾರೆ
ಇರ್ತಾರೆ ಇರ್ತಾರೆ
ಒಟ್ಟು
ಹೇಳ್ತಾರೆ ಹೇಳ್ತಾರೆ.
ಅಂತಲೂ ಅನ್ಕೊಂತಾರೆ.
ಅವ್ರಿಗೆ ಅನುಕೂಲ ಆದರೆ ಸಾಕು ಸರ್.
ಆ ಥರ. ಹಾಗಾಗಿ ನಾನು ಇಲ್ಲಿ ಹೇಳ್ತಿರೋ ಉದ್ದೇಶ ಒಂದು ನಕ್ಕಂತ ಇದೇ ರೀತಿ ಇದೇ ಸಂಬಂಧ ಇದೇ ನೂರಾರು ಜನರಿಗೆ ಮುಟ್ಲಿ. ಪ್ಲಸ್ ನಿಮಗೆ ನಾನು ಕಮಿಟ್ಮೆಂಟ್ ನಿಮ್ಮ ಹತ್ರ ಹೇಳಿದ್ದು ಮೂರುವರೆಯಿಂದ ನಾಲ್ಕು ವರ್ಷಕ್ಕೆ ಗೊನೆ ಬಿಡಿಸ್ತೀನಿ ಅಂತ ಹೇಳಿದ್ದೀನಿ. ಅದು ಹಂಡ್ರೆಡ್ ಪರ್ಸೆಂಟ್ ಮಾಡ್ಸೋಣ. ನಮ್ಮ ರಮೇಶ್ ಸರ್ಗೆ ನಿಮ್ಮ ಮುಖಾಂತರ ಇವತ್ತು ಹೇಳ್ತಾ ಇದ್ದೀನಿ, ಇದ್ರ ಇದೊಂದು ಪ್ರೂಫ್ ಇಟ್ಕೊಳ್ರಿ.
ಸರಿ
ಮೂರು ವರ್ಷಕ್ಕೆ ಡಬಲ್ ಮಾಡ್ತೀನಿ, ಮುಂದಿನ ವರ್ಷಕ್ಕೆ ತರ್ಟಿ ಪರ್ಸೆಂಟ್ ಪ್ಲಸ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ಲಸ್ ಆಗುತ್ತೆ, ತರ್ಟಿ ಪರ್ಸೆಂಟ್ ಪಕ್ಕ ಆಗುತ್ತೆ, ಅದರಲ್ಲಿ ಕಮ್ಮಿ ಆಗಲ್ಲ.
ಸರಿ
ಅದು ಡಬಲ್ ಆದರೆ ನಿಮ್ಮ ಲೆಕ್ಕ, ಯಾಕಂದ್ರೆ ಮುಂದಿನ ವರ್ಷಕ್ಕೆ ಆದ್ರೂ ಆಗ್ಬೋದು. ಇದು ಆಗಿದೆ ಆಲ್ರೆಡಿ ರೈತರದ್ದು ಅಂಥ ಒಂದು ಬದಲಾವಣೆ. ಆ ಜಾಗದಲ್ಲಿ ನೀವು ಇದ್ರೂ ಇರ್ಬೋದು, ಪ್ರಯತ್ನ ಅಂತೂ ಮಾಡೋಣ ಏನು ಬೇಕಾದನ್ನ. ಅದು ಮೂರು ವರ್ಷಕ್ಕೆ ನಾನೇನು ಕಮಿಟ್ಮೆಂಟ್ ಆಗಿದ್ದೀನಿ ಆ ಪ್ರಕಾರ ತಾವು ಯಾವುದೇ ಕಾರಣಕ್ಕೂ ಇಲ್ಲಿ ಹೊರಗಡೆಯಿಂದ ಯಾರೂ ಎಂಟ್ರಿ ಆಗಬಾರ್ದು. ಅದೇನೇ ಹೆಚ್ಚು ಕಡಿಮೆ ಆದರೆ ನಮ್ಮ ನಿಮ್ಮ ಒಪ್ಪಂದ ಅಲ್ಲಿಗೆ ಮುಗಿತೈತೆ ಅಂತ ನನಗೆ ಗೊತ್ತಿಲ್ಲದೇನೆ ನನಗೆ ಕನ್ಫರ್ಮ್ ಮಾಡ್ದೇನೆ ಯಾವುದೋ ಕಾರಣಕ್ಕೂ ಯಾರೂ ಇಲ್ಲಿ ತರಬಾರ್ದು.
ಓಕೆ, ಇಲ್ಲ ಇಲ್ಲ ತಗೊಳ್ಳಿ ಸರ್, ನಾವು ಮಾಡ್ರೆ
ಯಾಕಂದ್ರೆ ಬೇರೆ ಬೇರೆ ಕಂಪ್ನಿಯವ್ರು ಬೇರೆ ಬೇರೆ ಥರ ಹೇಳ್ಕೊಂಡು ಅದು ಹಿಂಗೆ ಇದು ಹಿಂಗೆ ಅಂತ ಬಂದಿರ್ತಾರೆ, ಅಥವಾ ನಿಮ್ಮ ಹತ್ರದ ರಿಲೇಷನ್ ಯಾರೋ ಬಂದುಬಿಡ್ತಾರೆ.
ಇಲ್ಲ ಮಾಡಲ್ಲ ತಗೊಳ್ಳಿ ಸರ್ ನಾವು.
ಸರ್ ಯಾವುದೋ ಒಂದು ಗೊಬ್ಬರ ಚೀಲ ಕಂಪ್ನಿ ಬಂದಿತ್ತು, ಏ ಇದು ಭಾರಿ ಚಲೋ ಐತೆ ಮಾವ, ನಾನು ಹಾಗೆ ಕೊಡ್ತಂತಗೋ ನಿನಗೆ ಮುಂದಕ್ಕೆ ಕೊಡುವಂತ ರೊಕ್ಕನ ಅಂತಲೂ ಹೋಗ್ತಾರೆ ಒಂದಿಷ್ಟು ಮಂದಿ.
ಇಲ್ಲ ತಗೊಳ್ಳಿ ಸರ್, ನಾವೊಬ್ಬರ ಅಗ್ರಿಮೆಂಟ್ ಒಂದು ಒಂಥರ ಸಟ್ಲ ಕಮಿಟ್ಮೆಂಟ್ ಆದ್ರೆ
ಕಮಿಟ್ ಆದರೆ ಮುಗೀತು ಸರ್.
ಹಾಂ, ಆ ಥರ ಇದ್ದರೆ ನನಗೆ ಒಳ್ಳೇದು.
ಮುಗೀತು.
ಯಾಕಂದ್ರೆ ನಿಮ್ಮನ್ನ ಇಟ್ಕೊಂಡು ನೂರು ಜನ ಅಲ್ಲಿ ಸಾವಿರ ಜನರ ಬದುಕು ಬದಲಾವಣೆ ಮಾಡ್ಬೋದು ನಾವಿಲ್ಲಿ.
ಹೌದು,
ಆ ಥರ ಇದ್ದರೆ ನಾನು ಹೆಂಗೆ ಕಮಿಟ್ಮೆಂಟ್ ಆಗ್ಯಾನೋ ನೀವು ಹಂಗೆ ಆಗ್ಬಿಟ್ರಿ ಅಂದರೆ ನೂರಕ್ಕೆ ನೂರಷ್ಟು ಶ್ರಮ ವಹಿಸಿ ಕೆಲಸ ಮಾಡೋಣ. ನಿಮ್ಮ ಮಕ್ಕಳ ಮರಿಗೆ ಇನ್ನೂ ಒಳ್ಳೇದಾಗಲಿ. ನೀವು ನೂರಲ್ಲ ಇನ್ನೂರು ಕ್ವಿಂಟಲ್ ಬೆಳೆದು ಖುಷಿ ಪಟ್ಟರೆ ಆ ವಿಷಯ ಸ ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾದಂಥ ಒಂದು ವಿಚಾರ ಬರ್ತೈತೆ ಅನ್ನೋ ಉದ್ದೇಶಕ್ಕೆ ನಾನು ಇಷ್ಟೊಂದು ಕ್ಲಿಯರಾಗಿ ನಿಮ್ಮ ಹತ್ರ ಮಾತಾಡಿದ್ದೀನಿ. ಇದೇ ವಿಡಿಯೋ ಹತ್ತು ವರ್ಷಗಳ ಕಾಲ ಪ್ರೂಫ್ ಇರುತ್ತೆ. ಯಾಕಂದ್ರೆ ನಾನು ಯೂಟ್ಯೂಬ್ ಚಾನಲಲ್ಲೇ ಎಷ್ಟು ಹದಿನೈದು ವರ್ಷದಿಂದ ಮಾಡುವಂಥ ರೈತರು ಇವತ್ತು ನಂಬರ್ ಸಮೇತ ಕೊಟ್ಟಿದ್ದೀನಿ, ನಿಮ್ಮ ನಂಬರನ್ನು ಕೊಟ್ಟಿದ್ದೀನಿ, ಮತ್ತು ವಿಜಯಣ್ಣ ನಂಬರ್ ಆಲ್ರೆಡಿ ನಮ್ಮ ರೈತರ ಕಡೆ ಇದೆ. ಹಾಗಾಗಿ ಏನೇ ಒಂದು ಮಾಡಿದ್ರು ಅನುಕೂಲ ಆಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
thank you.